ನಲವತ್ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆಯನ್ನ ಜುಲೈ ಇಪ್ಪತ್ತೊಂದರಂದು ಧಾರವಾಡ ಜಿಲ್ಲೆಯ ನವಲಗುಂದ ಜಿಲ್ಲೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳ ಚರ್ಚೆ, ಬಿತ್ತನೆ ಬೀಜಗಳ ಬೆಲೆ ಏರಿಕೆ, ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಸ್ವಯಂ ಆರ್ಥಿಕ ಯೋಜನೆ, ರೈತ ವಿರೋಧಿ ಕೃಷಿ ಕಾಯ್ದೆಗಳ ವಾಪಸು ಕುರಿತು ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳೋದಾಗಿ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಎಚ್ಆರ್ ಬಸವರಾಜಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರೈತರಿಗೆ ಸಂಬಂಧಿಸಿದ ಹಲವಾರು ವಿಷಯಗಳನ್ನು ಅಂದು ಪ್ರಸ್ತಾಪಿಸಿ ಚರ್ಚೆ ನಡೆಸಲಾಗುವುದು ಎಂದು ಅವರು ಹೇಳಿದರು.
ಪ್ರತಿ ವರ್ಷ ಸಾವಿರದ ಒಂಬೈನೂರ ಎಂಬತ್ತರಿಂದನೂ ಕೂಡ ಹುತಾತ್ಮರ ದಿನಾಚರಣೆಯನ್ನು ಮಾಡ್ತಾಯಿರ್ತೀವಿ. ನವಲಗುಂದ ಒಂದು ಸಲ ಮಾಡ್ತೀವಿ, ನರಗುಂದ ಒಂದು ಸಲ ಮಾಡ್ತೀವಿ. ಈ ವರ್ಷವೂ ಕೂಡ ನಲವತ್ತ್ನಾಲ್ಕನೇ ಹುತಾತ್ಮರ ದಿನಾಚರಣೆಯನ್ನು ನವಲಗುಂದದಲ್ಲಿ ಮಾಡ್ತಾಯಿದ್ದೀವಿ. ಈ ಸಮಾ ಈ ಸಮಾವೇಶದಲ್ಲಿ ಮುಖ್ಯವಾಗಿ ರೈತರ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡ್ತೀವಿ. ಅಲ್ಲಿ ಅಲ್ಲಿ ಭಾಳ ಇಂಪಾರ್ಟೆಂಟ್ ಅಂತ ಅಂದರೆ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಎರಡು ದಶಕಗಳಿಂದ ಬರೀ ಪರಿಸರ ಇಲಾಖೆ ಅನುಮತಿ, ಗೋವಾ ಖ್ಯಾತೆ ತೆಗಿತಕ್ಕಂಥದ್ದು, ಹೀಗಾಗಿ ಎಲ್ಲ ಅನುಮೋದನೆ ಆಗಿದೆ, ಟೆಕ್ನಿಕಲ್ ಅನುಮೋದನೆ ಆಗಿದೆ, ರಾಜ್ಯ ಸರ್ಕಾರನೂ ಒಪ್ಪಿಗೆ ಕೊಟ್ಟಿದೆ, ಕೇಂದ್ರ ಸರ್ಕಾರನೂ ಒಪ್ಪಿಗೆ ಕೊಟ್ಟಿದೆ. ಆದರೆ ಪರಿಸರ ಇಲಾಖೆ ನೆವ ಹೇಳ್ತಾ ಇದ್ದಾರೆ. ಅದು ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹೇಳ್ತಾ ಇದ್ದಾರೆ. ಹಿಂದೆ ಒಂದೇ ಸರ್ಕಾರ ಇತ್ತು, ಬಿ ಜೆ ಪಿ ಸರ್ಕಾರನೇ ಇತ್ತು ರಾಜ್ಯ ಮತ್ತು ಕೇಂದ್ರಗಳಲ್ಲಿ, ಅವಾಗಲೂ ಕೂಡ ಮಾಡಲಿಲ್ಲ. ಈಗಲೂ ಜನರ ಇಚ್ಛಾಶಕ್ತಿ ಹಿನ್ನೆಲೆಯಲ್ಲಿ ಎರಡೂ ಸರ್ಕಾರಗಳು ಒಬ್ಬರ ಮೇಲೆ ಒಬ್ಬರು ಹೇಳ್ದಂಗೆ ಅದನ್ನು ಕಾರ್ಯಗತ ಮಾಡುವ ಕುಡಿಯೋ ನೀರಿನ ಯೋಜನೆ ಅದು, ಅದೇನು ನೀರಾವರಿಗೆ ಬಳಸ್ತಕ್ಕಂಥ ಯೋಜನೆ ಅಲ್ಲ, ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತಕ್ಕಂಥದ್ದನ್ನು ಮಾಡಬೇಕು ಅಂಥೇಳಿ ಅವತ್ತು ಚರ್ಚೆ ಮಾಡ್ತೀವಿ. ಸರ್ಕಾರಕ್ಕೂ ಕೂಡ ನಿರ್ಣಯ ಮಾಡಿ ಕಳಿಸ್ತೀವಿ. ಆಮೇಲೆ ಭಾಳಷ್ಟು ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೀತಾರೆ. ಕಬ್ಬು ಇವತ್ತು ಎಫ್ ಆರ್ ಪಿ ದರ ಅವೈಜ್ಞಾನಿಕವಾಗಿದೆ ಮತ್ತು ಭಾಳಷ್ಟು ಕಾರ್ಖಾನೆಗಳು ಇವತ್ತು ಬಾಕಿನೂ ಕೂಡ ಕೊಟ್ಟಿಲ್ಲ ಕಾರ್ಖಾನೆಗಳಿಗೆ. ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥದ್ದು. ಆಮೇಲೆ ಕರ್ನಾಟಕ ಸರ್ಕಾರ ಕೃಷಿ ಕಾಯ್ದೆನ ತೆಗಿತೀವಿ ಅಂತ ಹೇಳ್ತಾರೆ, ತೆಗಿತಾ ಇಲ್ಲ, ಏನು ಕಾರಣ ಅಂತ ಗೊತ್ತಿಲ್ಲ. ಉದಾಹರಣೆಗೆ ಅದಕ್ಕೆ ಎಷ್ಟು ಬಾಧಿತರಾಗ್ತಾರೆ ಅಂತ ಹೇಳಿದರೆ, ಮೊನ್ನೆ ಮಡಕೆ ಚೀಲೂರು ಒಬ್ಬ ವ್ಯಕ್ತಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಕೆಳಗಡೆ ಶುದ್ಧ ಕ್ರಯಕ್ಕೆ ಇಲ್ಲಿ ಯಾವುದೋ ಸಿಟಿಯಲ್ಲಿರ್ತಕ್ಕಂಥ ಒಬ್ಬ ಬಂಗಾರದ ಅಂಗಡಿಯವ್ರಿಗೂ ಯಾರಿಗೋ ಭೂಮಿ ಬರ್ಕೊಟ್ಬಿಟ್ಟಿದ್ದಾನೆ. ಅವ್ರ ಅಪ್ಪ ಬರ್ಕೊಟ್ಬಿಟ್ಟ, ಅವ್ನು ಸತ್ತೋಗ್ಬಿಟ್ಟ. ಅವನಿಗೆ ಗೊತ್ತೇ ಇಲ್ಲ ಯಾರ ಹೆಸ್ರನ್ನ ಭೂಮಿ ಐತೆ, ಅವನ ಹೆಸ್ರಿನಾಗೆ ಇದ್ದ ಭೂಮಿ ಸುಮ್ಮನೆ ಉಳುಮೆ ಮಾಡ್ಕೊಂತಿದ್ದ. ಆ ಕೃಷಿ ಕಾಯ್ದೆಯಿಂದ ಅವನು ಖಾತೆ ಮಾಡೋಕ್ಕೆ ಹೋದ, ಖಾತೆ ನಿಮಗೆ ಬರಲ್ಲ, ಅವ್ರ ಹೆಸರಿಗೆ ಕೃಷಿ ಭೂಮಿ ಇರಲಿಲ್ಲ, ಖಾತೆ ಮಾಡೋಕ್ಕೆ ಬರಲ್ಲ ಅಂತ ಅಂದರೂ ಮಾಡಲಿಲ್ಲ. ಎ ಸಿಗೆ ಅಪೀಲ್ ಹೋದ, ಖಾತೆ ಮಾಡೋಕ್ಕೆ ಬರಲ್ಲ ಅವನಿಗೆ ಕಾನೂನು ರೀತಿ ಅಂದರು ಖಾತೆ ಮಾಡಲಿಲ್ಲ. ಡಿ ಸಿಗೆ ಅಪೀಲ್ ಹೋದ, ಖಾತೆ ಮಾಡೋಕ್ಕಾಗಲ್ಲ ಅಂದರು ಖಾತೆ ಮಾಡಲಿಲ್ಲ. ಅವನ ಜಮೀನು ಹತ್ರನೂ ಬರಲ್ಲ, ಸುಮ್ಮನೆ ಇದ್ದ. ಈಗ ಯಾವಾಗ ಭೂ ಸುಧಾರಣಾ ಕಾಯ್ದೆ ತಂದರು, ಕೃಷಿಕರು ಅಲ್ಲದೇ ಇರೋರು ಕೂಡ ಕೃಷಿ ಭೂಮಿ ಕೊಡ್ಬೋದು ಅಂತ ಕಾಯ್ದೆ ತಂದಾಗ ಈಗ ಖಾತೆ ಮಾಡಿಸ್ಕೊಂಡಿದ್ದಾನೆ. ಈ ಖಾತೆ ಮಾಡಿಸ್ಕೊಂಡು ಜೆ ಸಿ ಬಿ ತಗೊಂಡು ಊರಿಗೆ ಬಂದಿದ್ದಾನೆ. ಯಾವುದು ಆ ಜಮೀನಿಗೆ ಮಡಕೆ ಚೀಲೋರು ಈಗ ನಮ್ಮ ಹತ್ರ ಬಂದಿದೆ ಅದು ಉದಾಹರಣೆ. ಅದು ಈಗೇನೋ ಅವ್ರ ಹೆಸರಿಗೆ ರಿಜಿಸ್ಟರ್ ಆಗೋಗ್ಬಿಟ್ಟಿದೆ. ಅದು ನಾವು ಕೂಡ ಎಲ್ಲ ಗ್ರಾಮದವರು ಎಲ್ಲ ಸೇರಿ ತಡೆ ಒಡ್ಡಿದ್ದೀವಿ, ಅವ್ನು ಓಡಾಡೋಕೆ ಬಿಟ್ಕೊಂಡಿಲ್ಲ ಅವನ್ನ. ಅದೇನೋ ನೆಗೋಷಿಯೇಟ್ ಮಾಡ್ಬೇಕು, ನೆಗೋಷಿಯೇಟ್ ಮಾಡಿ ಏನೋ ಮಾಡಬೇಕು. ಎಷ್ಟು ಭೂ ಸುಧಾರಣಾ ಕಾಯ್ದೆಯಿಂದ ಸಾಮಾನ್ಯ ಜನರಿಗೆ, ಮುಗ್ಧರಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಅರಿವೇ ಇಲ್ಲ. ಈ ಸಲ ಇಂಥ ವಿಚಾರಗಳನ್ನು ಉದಾಹರಣೆ ಸಮೇತ ತಗೊಂಡು ಹೋಗಿ ಮುಖ್ಯಮಂತ್ರಿಗೆ.